ನಿರ್ಮಲ ನಿಂತಾರ ಅಲ್ಲಾಗ ನಾ ಹೇಳೋದ್ ಕೇಳ್ತಿಲ್ಲ ನಿನಗ.
ಅಯ್ಯ ಹೋಗ್ರಿ ಹೋಗ್ರಿ, ಸಾಕಾಯ್ತ್ ನನಗ.
ಈಗ ನೋಡ, ಹಂಗ ಹಠ ಮಾಡ್ಬೇಡ ಅಪ್ಪ. ಇನ್ನೊಂದ್ ತಾಸು ಬಂದೆ ಕೆಲಸ ಎಲ್ಲ ಮುಗಿತ್ಯಾ ಬಾ.
ಏ ಎಲ್ಲಿ ಕೆಲಸ ಮುಗಿತೈತಿ? ಮಾಡೋನು ಮಾಡೋನು ಅಂತ ಇನ್ನ ಎಷ್ಟೊತ್ ಮಾಡೋದು? ಸಾಕಾಯ್ತ, ತಾಸಾಯ್ತು ಬಗ್ಗಿ ನಿಂತಿ ನಾನ, ನನ್ಗ ಕಾಲ್ ನುಸಾತಾವು.
ಈಗ ನೋಡ, ಹಂಗ ಮಾಡ್ಬೇಡ. ಇನ್ನೊಂದ್ ತಾಸು ಬಗ್ಗಿದ್ರೆ ಕೆಲಸನ ಮುಗಿತೈತಿ. ಇನ್ನೊಂದ್ ತಾಸು ಸಂಬಂಧ ಇಷ್ಟೆಲ್ಲ ಮಾತಾಡ್ತೆ.
ಅದ ಇನ್ನೊಂದ್ ತಾಸ ಇನ್ನೊಂದ್ ತಾಸ ಅಂತ ಹೇಳಿ ಈಗ ಎಷ್ಟೊತ್ತಾಯ್ತ, ಇನ್ನೊಂದ್ ತಾಸ ಅಂತಿ. ನಾವ್ ಅಲ್ಲಪ್ಪ, ನನ್ ಸಾಕಾಗೈತಿ.
ಈಗ ನೋಡವ್ವ, ನೀನ ಒಲ್ಲೆ ಅಂದ್ರ ಮತ್ತೆ ಯಾರು ಮಂದಿ ಬರ್ತಾರ? ನೀನ ಒಲ್ಲೆಪ್ಪ ಅಂದ್ರ ಮತ್ತೆ ಬ್ಯಾರ್ಯಾರು ಯಾರ ಬಂದು ಬಗ್ತಾರ ಇಲ್ಲಿ? ಅದೆಲ್ಲ ಅಲ್ಲ, ನಮ್ಮ ಬಾಯಕ್ ನಾವ ಬಾ, ನಿನಗೆ ಗೊತ್ತಾಗಂಗಿಲ್ಲ ಬಾ ಅದೆಲ್ಲ. ಆಯ್ತು ನೋಡು.
ನಮ್ ಬಾಳೆಕ ನಾವ ಅಂತ ನನಗ್ ಗೊತ್ತೈತಿ, ಅದ್ರ ಸಂಬಂಧ ಒಂದ್ ತಾಸ ಬಗ್ಗಿ ನಿಂತೀನಿ ನಾನ. ಇನ್ನ ಎಷ್ಟ್ ಬಗ್ತಾರೋ?
ಇನ್ನೋ ಒಂದ ತಾಸು.
ನೀ ಹಿಂಗ ಹೇಳ್ತಿ, ಹೋಗ್ ಮಾರಾಯ, ನಿಂದ್ ಮುಗಿದಿಲ್ಲ.
ಈಗ ಹಂಗ ಮಾಡ್ಬೇಡ, ಶಾಣೆಕ್ ನೋಡು.
ನಾವ್ ಅಲ್ಲ ಹೋಗಡೆ ರೀ, ನನ್ಗ ಕಾಲ ಮೊಳಕಾಲ ಹಿಡ್ಕೊಂಡವ್ರಿ.
ಇನ್ನೊಂದ್ ತಾಸು. ಗೊತ್ತಾಕೈತೆ, ಭಾಳ ಹೊತ್ತು ಬಗ್ಗಿದ್ರ ಕಾಲು ಹಿಡ್ಕಂತವ, ನನಗೂ ಗೊತ್ತಾಕೈತೆ.
ಮತ್ತಿಟ್ಟೆಲ್ಲ ಗೊತ್ತೈತಿ ಅಲ್ಲ, ನಿಮ್ಗ ಹೆಂಡತಿ ತ್ರಾಸ ಆಗ್ತದ ಅನ್ನೋದು ಗೊತ್ತಾಗಂಗಿಲ್ಲ.
ನಿನಗೆ ಒಬ್ಬಾಕಿ ಹಾಕಿರ್ ನನ್ನ ತ್ರಾಸ ನನಗೂ ತ್ರಾಸ ಆಗಂಗಿಲ್ಲ, ಆಗತ್ತ.
ಆದ್ರೂನು ಈ ಜಗತ್ತೊಳಗ ಯಾವ ಗಂಡು ನಿಮ್ಮಂಗ ಹಿಂಗ ಹೆಂಡತಿಗೆ ಟಾರ್ಚರ್ ಮಾಡಂಗಿಲ್ಲ. ಇನ್ನೊಂದ್ ತಾಸ ಇನ್ನೊಂದ್ ತಾಸ ಅನ್ಕೋತ.
ಇಲ್ಲ ಬಾ, ಇಲ್ಲ ಹಂಗ್ ಮಾಡ್ಬೇಡ ಬಾ.
ನಾವ್ ಅಲ್ಲ, ನಂಗ ನೀಗುದಿಲ್ಲ. ಓ ನಂಗ ಆಗುದಿಲ್ಪ, ನಂಗ ಆಗುದಿಲ್ಲ ಅಂತ ಹೇಳತ್ತೀನಿ.
ಇಲ್ಲ ಬಾ, ಏನೋ ಒಂದ ತಾಸು ಬಾ ಬಾ.
ಇಲ್ಲ, ಕಾಲೆಲ್ಲ ಹಿಡ್ಕೊಂಡವ್ರಿ.
ಇಲ್ಲ ಬಾರ, ಹಂಗ್ ಮಾಡ್ಬೇಡ ಬಾ.
ನಾವ್ ಅಲ್ಲ ಅಂದ್ರೆ ಅಲ್ಲೇ.
ಈಗ ನೋಡ, ಹಂಗ್ ಮಾಡ್ಬೇಡ. ಇನ್ನೊಂದ್ ತಾಸು ಬಗ್ಗಿದ್ರೆ ಕೆಲಸನ ಮುಗಿತೈತಿ. ಇನ್ನೊಂದ್ ತಾಸು ಸಂಬಂಧ ಇಷ್ಟೆಲ್ಲ ಮಾತಾಡ್ತೆ.
ಎಲೆ ನಿಮ್ಮ ಇವನ್ ತಾಕ ರೊಕ್ಕ ಏನು ಇಸ್ಕೊಂಬ ಅಂತ ನಾನು ಏನು ಕಳ್ಸ್ಯಾಳ, ಇವ ಏನೋ ಬೇರೆ ನಡೆಸಿಬಿಟ್ಟಾನಲ್ಲ ಇಲ್ಲಿ ಹೊಲ್ದಾಗ ನಿಂತ್ಕೊಂಡು.
ಒಂದ್ ತಾಸ ಬಗ್ಗಿ ನಿಂತೀನಿ ನಾನ, ಇನ್ನ ಎಷ್ಟ್ ಬಗ್ತಾರ?
ಇನ್ನೋ ಒಂದ ತಾಸು.
ನೀ ಹಿಂಗ ಹೇಳ್ತಿ, ಹೋಗ್ ಮಾರಾಯ, ನಿಂದ್ ಮುಗಿದಿಲ್ಲ.
ಈಗ ಹಂಗ ಮಾಡ್ಬೇಡ, ಶಾಣೆ.
ನಾವ್ ಅಲ್ಲ ಹೋಗಡೆ.
ಇನ್ನೊಂದ್
ತೊತ್ ನಿಮ್ಮವನಾಕಿ ಒಲ್ಲೆ ಅಂತಾಳ, ಇವ ಬಾ ಅಂತಾನ. ಅಲ್ಲ, ಈ ಸುಳ ಮಗ್ಗ ಮನೆಗಿನ ಐತಿಲ್ಲ ಅಂತೀನಿ. ಇಲ್ಲಿ ಹೊಲ್ದಾಗ ನಿಂತ್ಕೊಂಡು ಯಾರ ಮಗಳು ಹೊಲ್ದವ್ರು ಕೇಳಿಸಿದ್ರ ಏನು ತಿಳ್ಕೊಬೇಕಂತೀನಿ ನಾನು ಇವನು. ಇವನು ಅವನು ಏನಾರು ಕೇಳೋದು ಕೇಳೋದು ಮಾಡಿ ಎಷ್ಟು ಟಾರ್ಚರ್ ಕೊಡಕತ್ತಾನೆ ಹೆಂಡ್ತಿಗೆ ಇವನು.
ಇನ್ನೋ ಒಂದ್ ತಾಸು ಬಂದ್ಬಿಡ, ಕೆಲಸನ ಮುಗಿತೈತೆ.
ಏ ನನಗ ಆಗುದಿಲ್ರಿ, ನಾವ್ ಅಲ್ಲ ಅಂದ್ರೆ ಒಲ್ಲೆ. ಒಂದ್ ತಾಸ್ ಯಾರ್ ಬಗ್ ನಿಂದಿರ್ತಾರೋ ಹೋರ ಕಡೆ.
ಏ ಏ ಏ ಏಯ್, ಏನು ಕಾಡ್ಸಕತ್ತಿಲ್ಲ ಹುಡುಗಿ? ಆಗಲಿತ್ತ ಒಲ್ಲೆ ಒಲ್ಲೆ ಅಂತತ್ತೆ ಬಾ ಬಾ ಅಂತಿದಿ, ಒಂದು ತಾಸು ಬಗ್ಗಿನಂತ ಹೇಳಕತ್ತೈತಿ. ಆದ್ರೆ ತಿಳ್ಕೊಳವಲ್ಲ, ಕಷ್ಟ ಅರ್ಥ ಮಾಡ್ಕೊಳಕ್ ಆಗಲ್ಲ ಹೆಣ್ಮಕ್ಳದ. ಏ ಇವನು ಅವನು
ಅಲ್ಲಣ್ಣ, ಈಗ ಒಂದ್ ತಾಸು ಬಗ್ಗೆ ಅಲ್ಲ, ಇನ್ನೋ ಒಂದ ತಾಸು ಬಗ್ಗಿರ್ತಾರ, ಕೆಲಸನ ಮುಗ್ದೋಕೈತಿ.
ನೋಡೋಣ ಹೆಂಗಂತ ನೋಡ, ನಿನ್ ಮುಂದೆ ಇನ್ನೊಂದ್ ತಾಸ್ ಬಗ್ಗಿ ನಿಂದ್ರು ಅಂತಂತಾನ.
ಅಲ್ಲಲೇ ಅಸಹ್ಯರ ಅನಿಸ್ತೈತಿಲ್ಲ. ಏ
ಅಣ್ಣ ನೀನು ಖರೆ ಹೇಳಿ ಬಗ್ಗಿ ನಿಂತಿದ್ಕ ನನ್ ಕಾಲೆಲ್ಲ ಹಿಡ್ಕೊಂಡವಣ್ಣ.
ಆಕೈತವ ತ್ರಾಸ ಆಕೈತಿ. ಒಂದೊಂದು ತಾಸು ಬಗ್ಗಿದ್ರೆ ತ್ರಾಸ ಆಗ್ಲಾರ್ದ ಇರ್ತೈತೇನು? ನಮ್ಮ ಮನ್ಯಾಗ 5 ನಿಮಿಷ ಬಗ್ಗಂದ್ರ ವೈಕ್ಯಂತವ. ನೀವು ಒಂದು ತಾಸು ಬಗ್ಗಿ ಅಂದ್ರ ಭಾಳ ಗಟ್ಟಿವ, ಭಾಳ ಗಟ್ಟಿ. ಲೇ ಬರಿಗೆಟ್ಟಿ ಏನು ಒಂದು ತಾಸು ಬಗ್ಗ್ಯಾಳ, ಇನ್ನ ಬಂದು ಬಗ್ಗ ಅಂತೀಯಲ್ಲ ಎಂತವ ನೀನು? ಏ ಇವನವನು 4 ಮಂದಿ ಹೊಲ್ದಾಗ ಕಾಲ್ಗೆಲ್ ಬರ್ತಕ್ಕಂಥ ಇಟ್ಟಾರಂತೀನಿ ತಲೆ ಮೇಲೆ. ಏ ಇವನವನು ಎಂತ ಕೆವ ನೀ ಭಾಳ ಗಟ್ಟಿ, ಅದ್ರ ಒಂದೊಂದು ತಾಸು ಬಗ್ಗಿಯ ಆಕೈತವ, ನೋವು ಆಕೈತಿ.
ಅಣ್ಣ, ನನ್ನ ಕಷ್ಟ ಏನನ್ನೋದು ನಿನಗ ಅರ್ಥ ಆಗತೈತಿ, ಆದ್ರ ಇವ್ನಿಗೆ ಅರ್ಥ ಆಗೋಲ್ದ. ಎಷ್ಟೊತ್ತಾಯ್ತು ಹೇಳತ್ತೀನಿ ನಾ ಒಲ್ಲೆ ಒಲ್ಲೆ ಅಂತ. ಏ ಬಾ ಮಾಡುದ ಇನ್ನೊಂದ್ ತಾಸ ಇನ್ನೊಂದ್ ತಾಸ ಅನ್ಕೋತ. ನೋಡೋಣ, ಒಂದ್ ಹೆಣ್ ಜೀವ ಇಷ್ಟು ಕಷ್ಟಪಟ್ರ ಇವ್ನಿಗೆ ಎಂದ್ರೆ ಒಳ್ಳೇದಾಕೈತೇನೆ?
ಹಚ್ಚಿದ್ಯಾ ಬೆಂಕಿ ಹಚ್ಚ ಬಿಟ್ಟೆ. ಗೊತ್ತಿತ್ತು ನನಗ ನೀ ಈ ಕಡೆ ಹೊಲ್ದ ಕಡೆ ಬರಕತ್ತೆ ಅಂದ್ರೆ ಬೆಂಕಿ ಹಚ್ಚಾಕ ಬರಕತ್ತೆ ಅಂತ. ಅಲ್ಲೋ ಮರೆ, ನನ್ನ ಹೆಂಡ್ತಿ ನಾನು ಕರ್ಕೊಂಡು ವರ ನಿನಗೇನ್ ತ್ರಾಸ? ಬಂದ್ರ ನನ್ನ ಹೆಂಡ್ತಿ ಬಂದು ಇನ್ನೊಂದ್ ತಾಸು ಬಗ್ಗಿರ್ತದ್ಲಲ್ಲಿ, ನಾ ಏನ್ ನಿನ್ನ ಹೆಂಡ್ತಿ ಕರ್ಕೊಂಡು ಹೊಂಟಿದ್ನ್ಯಾ?
ಏ ಹೆಚ್ಚಿಗೆ ಮಾತಾಡಿದ್ರೆ ಬಾಯಾಗ ಹಿಡ್ಕೊಂಡು ನಿನ್ನ ತೆಗದೆ ಕರ್ಕೊಂಡೋಗಿ ಎಟ್ಟತ್ತಲ್ಲ ಅದೇ. ನಾನು ಹೆಂಡ್ತಿನ ಕರ್ಕೊಂಡು ಹೋಗ್ತಾನೆ. ನನ್ನ ಮಾತ ಕೇಳಾಗಲ್ಲ ಆಕಿ, ನಿನ್ನ ಮಾತೇನು ಕೇಳ್ತಾಳೆ? ನಿನಗೈತಿ ನಿನ್ನ ಹೆಂಡ್ತಿ ಗತಿ ಮಾಡಿ ಏನು ತಾಸು ತಾಸು ಬಗ್ಗಕ್ಕ. ಏಯ್ ಅವನು ಅವನು ಹುಡುಗಿ ಕಷ್ಟ ಅರ್ಥ ಮಾಡ್ಕ್ಯಾರಲ್ಲ ಅವನು ಅವನು ಇನ್ನೊಂದು ತಾಸು ಬಾ ಅಂತೀಯಲ್ಲ, ಲೆಟರ್ ಬರಿಗೈತಿಲ್ಲ. ಹೊಲ್ದನು ಬಗ್ಲನ್ ಹೊಲ್ದಾರ ಕೇಳಿದ್ರೆ ಅವನು ಅವನು ಕಲ್ಗಲ್ ತಗೊಂಡು ಹೋಗದಾರ ನಿನಗೆ.
ಬೇಷ್ ಆತ್ ನಡಿ, ಸಂಸಾರ ಹಾಳು ಮಾಡಕ್ ಬೇಷ್ ಬಂದಿ. ಅಲ್ಲೋ ಮರೆ, ಮಾರ್ಕೊಂಡ್ ತಿನ್ನೋರ್ ಮೇಲೆ ಇಷ್ಟು ಕಣ್ಣು ಯಾಕ ಅಂತ.
ಸಂಸಾರ ಅವ್ರ್ಯಾಕ ಹಾಳ್ ಮಾಡ್ತಾರ? ಅವರು ಸಂಸಾರ ಉದ್ಧಾರ ಮಾಡಾಕ ಬಂದು ಬುದ್ಧಿವಾದ ಹೇಳಾತಾರ, ಅವ್ರಿಗೆ ತಿಳಿಯಾತೈತಿ, ನೀನ್ ತಿಳಿಯವಲ್ದು ಒಟ್ಟ.
ಏಯ್ ಏನ್ ತಿಳ್ಕೊಂಡಲ್ಲಿ ಮನ್ಸಿಗಿದ್ಯಾ ದನ ಇದೆಯಾ? ಬಂದು ಇನ್ನೊಂದ್ ತಾಸು ಬಗ್ಗಿರ ಕೆಲಸ ಆಕೈತಿ ಅಲ್ಲಿ. ಆತನ ಮಾತು ಕೇಳ್ಕೊಂಡು ಒಲ್ಲೆ ಒಲ್ಲೆ ಅಂತ ಒಂದ್ ತಾಸು ಬಗ್ಗಿರ ಸಾಹಿತ್ಯ ಮತ್ತೆ ಈತ್ ಬಂದ ನಡ್ಬರ್ ಕಲ್ಲಾಡ್ಸಾಕ. ಬ್ಯಾಡಪ್ಪ ಆಕಿನ ಬೇಡ ಬಾ, ಆಕಿ ಬೇಡ ನೀ ಬಂದ್ಬೇಕು ಬಾ ಅಲ್ಲಿ.
ಏ ಏಯ್ ಎಟ್ಟರ ಬರಿಗೈತಿಲ್ಲ ಗಂಡ ಮಕ್ಳ ಗೊತ್ತಾ?
ಬಾ ಇಲ್ಲ ಬಾ.
ಏಯ್ ಗಂಡ ಮಕ್ಳ ಹೊರವೈತಿಲ್ಲ ನಿಮ್ಗೆ? ಏ ನಿಮ್ಮ
ಅಣ್ಣ ಅಣ್ಣ, ನೀನ್ ನೋಡಾಕ ನಿನ್ ಸ್ವಂತ ಅಣ್ಣನ್ ತರನೇ ಕಾಣಾತಿ.
ಹ್ಞೂ
ಅಣ್ಣ, ನನ್ಗ ಕಾಲ್ ಬಾಳ್ ಹಿಡ್ಕೊಂಡವು, ಅದ್ರಾಗ ಮೊಣಕಾಲ ಮಾಡ್ಸಾಕ ಬರವಲ್ದ, ಇನ್ ಹೆಂಗ್ ಬಾಗಿ ನಿಂದಿರ್ಲಿ ನಾನು? ಅಣ್ಣ, ನಮ್ಮ ಅಣ್ಣ ಅಲ್ಲನ, ಹೋಗ್ ಒಂದ್ ತಾಸ ಬಗ್ಗಲ್ಲ.
ಹಾ
ಏಯ್ ಎಟ್ ಎಟ್ ಬರ್ಗಟ್ರಿ ಗಂಡ ಹೆಂಡ್ತಿ ಅವ ನೋಡಿದ್ರ ಕರ್ಕೊಂಡ ಹೊಂಟಾರ ಬಗ್ಸಾಕ, ನೀವು ಹೋಗಿ ಒಂದ್ ತಾಸು ಬಗ್ಗ. ಏ ಇವನು ಅವನು ಖಬರ್ ಐತಿಲ್ಲ ಇಬ್ರು ಗಂಡ ಹೆಂಡ್ತಿಗೆ. ಗಂಡ ಹೆಂಡನ ಗೊತ್ತಿಲ್ಲ, ನೀ ಹಂಗ ಕರಿತೀರ ಅಲ್ಲಿ? ಏಯ್ ಕೊಡಿ ಬಗ್ಗ ಬಾ ಬಗ್ಗ ಬಾ ಅಂತ.
ಏ ಅಣ್ಣ, ಹೆಣ್ಣಾದ್ರೇನು ಗಂಡ ಆದ್ರೇನು ನೋಡ ಆತ್ವ ನೀ ಯಾವಾಗ ನಿಂಗೆ ಅಂತಂದ್ಮೇಲೆ ಆಗ ಒಂದ್ ತಾಸಿ ಪಗಾರ ಏನಂತ ಪಗಾರ ಕೊಟ್ಟು ಬಿಡತ್ತ ಬಾ ಅಣ್ಣ, ಒಂದ್ ತಾಸು ಹೋಗ್ಬಾ.
ಏ ನಿಮ್ಮ ಏ ಏ ಬೂಟ ತಗಂದೆ ನಿನಗ.
ಅಯ್ಯ ಅಣ್ಣ, ಹಂಗ್ಯಾಕ್ ಮಾಡಾತಿದಿ?
ಹಾ
ನನ್ ಗಂಡ ಬಗ್ಗಿಸಿ ಪಗಾರ ಕೊಟ್ ಕಳಿಸ್ತಾನ.
ಪಗಾರ ಕೊಡ್ತೀನಿ.
ಆ ಹಾ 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 ಯವ್ವ ನೀನ್ ಬಿಡ್ಸಕ್ ಬಂದಿಲ್ಲ, ನಾನಾ ತಡ್ಸುಳೆ ಮಗ. ಏ ಹೋಗಲೆ, ಇನ್ನೊಂದ್ ತಾಸಕ್ಕೆ 2 ತಾಸು ರೂಪಿಕಿನ ಬಗ್ಸಕ್ ಬಂದಾಳ, ಬಗ್ಸಕ ದುಡ್ಡು ಕೊಡ್ತಾನ ನಿನ್ ಗಂಡ. ಇವನವನು ಗಂಡ ಮಕ್ಳ ಕಬ್ರ ಇರಲ್ಲ, ಎಟ್ಟರ ಬರಿಗೆಟ್ಟರ ನಾವ. ಇವನು ಅವನು
ಅಣ್ಣ, ಅವಾಗಿಂದ ಈ ಗಂಡ್ಸುರ್ನು ಬಿಡಂಗಿಲ್ಲೇನು ಗಂಡ್ಸುರ್ನು ಬಿಡಂಗಿಲ್ಲ ಅನ್ನತ್ತಿದಿ. ಬಗ್ಗಿ ನಿಂದ್ರಾಕ ಗಂಡ್ಸಾದ್ರೇನು ಹೆಂಗ್ಸಾದ್ರೇನು?
ಹಾ
ಏ ಏ ಎಷ್ಟ್ ನಾಚಿಕೆಟ್ರಿ ಏನೇ ಇಬ್ರು ಗಂಡ ಹೆಂಡ್ತಿ ಇವ್ನವ್ರು ಮತ್ತೆ ಬಗ್ಗದ ಮಾತಾಡ್ತಿರಲ್ಲ. ಅಲ್ಲ, ನಾಲ್ಕು ಗಾಡಿ ಮಧ್ಯೆ ಇರ್ತಕ್ಕಂಥ ವಿಷಯ ತಗೊಂಬಂದು ರೋಡ್ನ್ಯಾಗ ನಿಂತು ಮಾತಾಡ್ತಿರಲ್ಲ, ಆಜು ಬಾಜು ಹೊಲ್ದಾರ ತಲೆ ಮೇಲೆ ಚಪ್ಪಲ್ ಇಟ್ಟಾರ ನಿಮ್ಗೆ.
ನಿರ್ಮಲ ಆತ್ ನಡಿ ಮರದಿ ಕಾದು ನಿಜವಾಗಿ ನೋಡು ಮಾತಾಡ ಮಾತಾಯವ ನೋಡಿ ಎಲ್ಲ ಬೆಳಗ್ಗೆ
ಏ ಮತ್ತೆ ಮತ್ತೆ ಆಗಲ್ಲಿದ್ದ ನೀವ್ ಅಂತಿರಲ್ಲ ಬಗ್ಗ ಬಗ್ಗ ಅಂತ,
ಅಣ್ಣ ನೀ ಏನ್ ಅನ್ಕೊಂಡಿದೆ?
ಮತ್ತೇನೆ?
ನಾಲ್ಕು ಗಾಡಿ ನಡ್ಬರ್ಕ ಮಾತ ಏನೇನ್ ಮಾತಾಡತಾರ ಇವ್ರೆ?
ಏ ನೋಡು ಮನುಷ್ಯ ಅದನ ಏನದನ ಅಂತೀನಿ ನೋಡು ತನ್ನ ವಯಸ್ಸಿ.
ಅಯ್ಯೋ ರೀ, ಅಣ್ಣ ಏನ್ ತಿಳ್ಕೊಂಡನ್ ಗೊತ್ತನ್ರಿ?
ಹಾ ಹೌದೇಳ ಗೊತ್ತಾತ್ ನನಗ.
ಆ ಅದನ್ ತಿಳ್ಕೊಂಡನ
ಆ ಯೋ ಮರ,
ಅಣ್ಣ. ನೀ ಅನ್ಕೊಂಡಂಗಿಲ್ಲಣ್ಣ, ನಮ್ಮ ಮನೆಯವ್ರು ಹೇಳ್ತಾರ ನೋಡು.
ಹಾ ಏನಪ್ಪ
ಏನ್ ಮನುಷ್ಯ ಇದೀವ ಮರ, ನಮ್ಮ ಮರದಿ ಕಾದಿಟ್ಟು ಬಿಟ್ಟಲ್ಲ ಇಟ್ಟತನ.
ಮತ್ ನೀವೇನ್ ಮಾತಾಡಿದ್ರಿ ಇಟ್ಟತನ?
ಏನಿಲ್ಲ ಅಣ್ಣಾರ ಹೇಳಕ್ಕೇನೈತಿ, ಈಗ ಇಟ್ಟತನ ತೊಗರ್ಯಾಗ ಒಂದ್ ತಾಸು ಬಗ್ಗೆ ಕಸ ತೆಗ್ದಾಳ, ಇನ್ನೊಂದ್ ತಾಸಿನ ಕೆಲಸ ಇತ್ತ, ಅದೊಂದ್ ತಾಸು ತೆಗೆದು ಬಿಡವ. ಆಟಕ್ಕೆ ನಾಳೆಗೆ ಯಾಕೆ ಬರೋದು ಅಂದ್ಕೇರಿ ಒಳ್ಳೆ ಕರ್ಕೊಂಡು ಹೋಗ್ತಿದ್ದೆ. ಆಟಕ್ಕೆ ಒಲ್ಲೆ ಒಲ್ಲೆ ಅಂದ್ಕೇರಿ ಅದನ್ನ ಹೇಳಕತ್ತ ನೋಡಿ ನಿನ್ನ ಮುಂದೆ ಬಂದು.
ಅಯ್ಯೋ ಶಿವನ, ಬಗ್ಗೆ ಕಸ ತೆಗೆದು ಕಾಲು ಬ್ಯಾನೆ ಆಗ್ಯಾವ.
ಹ್ಞೂ ಅಣ್ಣ.
ಹ್ಞೂ ಅಣ್ಣ
ನೀವ್ ಎಷ್ಟು ಚಂದ ಬಗ್ಗಿ ನಿಂತೀನಿ ಕಾಲು ಬ್ಯಾನೆ ಆಗ್ಯಾವ ಅಂತ ಮಾಡಿದ್ರಲ್ಲ ಅವ ನಾಟಕ. ಎಲ್ಲಾರ ಮಂದಿ ಕೇಳಿಸಿ ಅಂದ್ರೆ ಏನ್ ತಿಳ್ಕೊಂತಾರ ನಂಗೆ ನನಗಾಗಿತ್ತು. ಏ ಇವ್ ನಾವು ನಿಮ್ಮ ಪಾಲ್ತು ಮಾತಿಗೆ ಇಟ್ಟತನ ಕಳೆದ ನನ್ನ ಕಾಲನ. ಆ
ಚಲೋ ಮಾಡಿದೆಪ್ಪ.
ಅಯ್ಯಯ್ಯ ಅಣ್ಣ, ನಾವೆಲ್ಲ ಮಾತಾಡುದು ಬರೋಬ್ಬರನೇ ಮಾತಾಡೀವಿ.
ಹಾ
ನೀವು ಕೇಳಿಸ್ಕೊಳ್ಳೋರ್ದು ನಿಮ್ದು ಯೋಚನೆ ಬ್ಯಾರೆ ತರ ಇದ್ರ ನಾವೇನ್ ಮಾಡೋಣ?
ಏನ್ ಏನ್ ಕೇಳಿಸ್ಕೊಳಮ್ಮ, ಆಗಲಿದ್ದ ಬರ್ರಿ ಬಗ್ಗದ ಬಗ್ಗದ, ನೀ ಬಾ ಬಗ್ಗ ಅಂತೀರಿ, ಬಗ್ಗಕ್ ರೊಕ್ಕ ಕೊಡ್ತಂತೀರಿ. ಆಗ ನಿಮ್ಮ ಏಯ್ ಇದೆಲ್ಲ ಹೋಗ್ಲಿ ಬಿಡು ಪಾಲ್ತು ಮಾತು. ನಾನು ಹೇಳ್ತೀನಿ ರೊಕ್ಕ ತರ ಕಳ್ಸಾಳ, ರೊಕ್ಕ ಕೊಡು, ರೊಕ್ಕ ತಗೊಂಡ್ ಬಂಗಾರ ತಗೊಂಡ್ ಹೋಗ್ಬೇಕು ನಾನು ಮನೆಗೆ.
ಬಂಗಾರ
ಹಾ ಬಂಗಾರ ತಗೊಂಬ ಅಂದಳ ನಾನು ಹೇಳ್ತಿ, ರೊಕ್ಕ ಕೊಟ್ಟಿರಲ್ತಾ.
ಓ ಹಂಗ.
ಹಾ
ಹಾ ಆಯ್ತಾಳ್ರಿ, ನೀವು ಅಣ್ಣಾಗ ರೊಕ್ಕ ಕೊಡ್ರಿ, ನಾವ್ ಹೋಗಿ ಇನ್ನೊಂದ್ ತಾಸು ಬಗ್ಗೆ ಬರ್ತೀನಿ.
ಹ್ಮ್ ಹಾ
ಏ ಯಾವ ಬಗ್ಗ ಸಲಾಗ ಚಂಜಿತನ ಸತ್ತೀವಿ ಮತ್ತೆ ಬಗ್ಗತ್ತಂತಲ್ಲ, ಕಸ ಕಿತ್ತಿ ಬರ್ತಂತ ಹೇಳ ಚಂದ.
ಏ ಅಣ್ಣ, ಈಗ ನಿನ್ಗೇನ್ ರೊಕ್ಕ ಬೇಕಿಲ್ಲ?
ಹಾ
ಮೊನ್ನೆ ಆತ ರೊಕ್ಕ ಕೊಟ್ಟಿದ್ದಲ್ಲ, ಅದನ್ನ ಕೇಳಕ್ ಬಂದಿರ್ಬೇಕು. ಈಗ ನಿನ್ ರೊಕ್ಕ ಮನ್ಯಾಗ ಅದಾವಣ, ನೀ ನಡಿ, ನೀ ಮನೆ ಹೋರ ಇನ್ನೊಂದ್ ತಾಸು ಬೈಕ್ ಬಂದ್ಬಿಡ್ತೀವಿ ಇಬ್ರು.
ಹಾ ಹಾ ಹಾಳಾಗಿ ಹೋಗ್ರಲಿ ಅಪ್ಪ, ಒಬ್ರರ ಬಗ್ರಿ ಇಬ್ರರ ಬಗ್ರಿ, ಬಗ್ಗ ಸಂಬಂಧ ಸಂಜೆ ತನಕ ಕೊಲ್ಲಿದ್ರಲ್ಲ ನನ್ನ.
ಏ ಬಾ ನಾವ್ ಹೋಗ್ ಬಾ.
ಏ ನಿಮ್ಮ
ನೋಡ್ರಿ ನೋಡ್ರಿ, ಅವ್ರದೆಲ್ಲ ಕೇಳ್ಕೊತ್ ಕೂತ್ರ
ಆತ್ ನಡಿ ಅಣ್ಣ, ನೀ ನಡಿ,
ನಾಲ್ಕು ಮಂದಿಗೆ ತಿಳಿಯಂಗ ಮಾತಾಡ್ರಲೇ ಕೊಡಿ.
ಒಂದ್ ತಾಸು ನಡಿ ಅಣ್ಣ, ಒಂದ ತಾಸು ಬಗ್ಗೆ ಬಂದ್ಬಿಡ್ತು ನಡಿ.
ಏ ಹೋ ಕಸ ಕಿತ್ತ ಕೊತ್ತು ಅಂತ ಬಗಳ್ರಿ ಸ್ವಲ್ಪ. ಏ
ಇನ್ನೊಂದ್ ತಾಸು
ಏನು ಬಗತ್ರಿ ಕೊಡಿ.
ನಿರ್ಮಲ, ಕತ್ಲನ ಆಗೋತ್ತ ಎಲ್ಲ ಕೆಲಸ ಮುಗಿಸಿ ಬರ್ರಾಗ.
ಅಂತೂ ಕೆಲ್ಸಾರೇ ಮುಗಿಸಿದ್ವಲ್ಲ ನಾವು.
ಕೆಲಸ ಮುಗಿಸಿದ್ ಬಿಡು. ರವಿದ್ ಹೆಂಗಾತ್ ಬೆಳ್ಯಾವ?
ಬರೋಬ್ಬರಿ ಮಾಡಿರ್ ನೋಡ್ರಿ. ಬರೇ ಅಣ್ಣ ಬರೋದು ಕಿರಿಕಿರಿ ಮಾಡೋದು, ರೊಕ್ಕ ಕೊಡು ರೊಕ್ಕ ಕೊಡು ರೊಕ್ಕ ಕೊಡು ರೊಕ್ಕ ಕೊಡು.
ಇನ್ನೇಮ್ಮ ನಾವ ಜೀವನದಾಗ ನಮ್ಮ ಕಡೆ ಹೊಲದ ಕಡೆ ಹುಡುಕ್ಯಂಬರ್ಬೇಡ, ನಮ್ಮ ನಾವು ಹಂಗ್ ಮಾಡಿಟ್ಟಿವಿ.
ಅರೇ ಅಣ್ಣ ಬರೋದ್ ನೀವು ಮೊದ್ಲೇ ನೋಡಿದ್ರನ?
ಹಾ
ಅದಕ್ಕ ನಾನು ಹಿಂಗ್ ನಾಟಕ ಮಾಡ ಅಂದ್ರನ?
ಏ ಹ್ಞೂ, ಅವ್ ಬದಿನ್ಯಾಗ ಕಾಣಾಕತ್ತಿದ್ದ, ಈ ಕಡೆ ಬಂದ ಗೊತ್ತಾತ್ ನನಗೆ, ಅದಕ್ಕೆ ಬರಾಕತ್ತ. ಮತ್ತೀಗ ಹಿಂಗ ಆತನ ಮುಂದೆ ಮಾತಾಡಕ್ಕೆ ಏನಂದ್ರ, ಇಬ್ರಿಗೆ ಗಂಡ ಹೆಂಡತಿಗೆ ಸರಿಗಿಲ್ಲ. ಅವನೇಂತ ಕರ್ಕನಲ್ ಒಟ್ಟಾವಳ.
ಹಾ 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 ಹಾ.
ಐ ಬೆಂಕಿ ಹೆಚ್ಚಿಟ್ಟಳವಾಗ. ಈಗ ನೋಡು,
ಈಗ ಹೋಗಾನ ಜಗಳ ಹತ್ತಿರ್ತೈತಿ.
ಈಗ ಅವ ರಮಸಾವ ಹೆಂಡ್ತಿನ ನಮ್ಮ ತಾಳ್ ರೊಕ್ಕ ತೊಗೊಂಡ್ ಹೋಗಿ ಬಂಗಾರ ತಗೊಂಡು ಹೆಂಡ್ತಿ ಕೊಟ್ಟು ರಮೇಶಿ ಮತ್ ಮುಂದೆ ಕೆಲಸ ನೋಡವ ಈಗ.
ಹಾ ಹಾ, ಅದಕ್ಕ ಬರೋಬ್ಬರಿ ಮಾಡಿರಲ್ರಿ ಅವನಿಗೆ.
ಹಾ, ಈಗ ಕರ್ಕ್ಯಂತ ಕುಂತಿರ್ತಾನವ. ಬಾ, ಬ್ಯಾಸರ ಅನ್ಸತ್ತ, ಒಳ್ಳೆ ಕೆಲಸ ಮಾಡಿಲ್ಲ.
ಅಯ್ಯೋ ಬ್ಯಾಸ್ರ, ಕರೆ ಕರೆ ಕಾಲ್ ನುಸಾತಾವ ನನಗೀಗ.
ಹ್ಮ್, ಕರೆ ಅಂದ್ರೆ ಅನ್ಸಾಗತ್ತಾವ.
ಮನಿಗ್ ಹೋಗಾನ ಒತ್ತುದ
ಹಾಂ, ಏನು ಒತ್ತದ?
ಕಾಲ್ ಒತ್ತುದ.
ಥೋ ಇವನು ಅವನು ಇವ ಮಲ್ಯ ನೀನು ಸಂಜೆ ಮುಂದೆ ರೊಕ್ಕ ಕೊಡ್ತೀನಿ ಮನೆಗೆ ಬಂದಂತೇಳಿ ರೊಕ್ಕ ನಾನು ಕೊಡಲ್ಲ ನೋಡು ಅವನು. ನನ್ನ ಹೆಂಡ್ತಿ ನೋಡಿದ್ರೆ ಮನ್ಯಾಗ ಬೇರೆ ಕರ್ಕೊಳವಳು. ದೋಸ್ತರ ಮನ್ಯಾಗ ಮಕ್ಕಂದು ಅವ್ರ ಬಟ್ಟೆ ಹಾಕ್ಕೊಂಬಂದ್ರಿ ಎಂಥ ಪರಿಸ್ಥಿತಿಗೆ ತಂದಿಟ್ಟನಪ್ಪ ಇವನು. ಬಾ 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 ಬಾ, ಇವನು ಉಳ್ಳಿ ಹೋಗ್ಲಿ, ಇವ ಬರ್ಬೇಕಿವ. ಇವನು ನಿನ್ನ ಹೊಲತನ ಹೋಗಿ ನೋಡಿ ಮಗ ಬರ್ರೇ ಗಂಡ ಏನೈತಿ ಸಂಜೆ ತನಕ ಕೊಲ್ಲಿ ಬಿಟ್ರೆ ನಾನು ಬಗ್ಗಿಸಿ ಬಗ್ಗಿಸಿ ತಾವು ಬಗ್ಗಿ ನಮ್ಮನ್ನು ಬಗ್ಗಿಸಿ. ನನ್ನ ಹೆಂಡ್ತಿ ಬಂಗಾರ ಹೆಂಗೆ ತಂದು ಕೊಡ್ಲಿ? ರೊಕ್ಕ ಕೊಟ್ರೆ ತಂದು ಕೊಡ್ಬೇಕು ನಾನು. ಆಕ್ಯಾರ ಬಂಗಾರ ಕೊಡತನ ಮನೆಗೆ ಬರ್ಬೇಡಂದಳ.
ಇವನು ರವ್ಯಾಣ ಎಲ್ಲಿಗೂ ಏನು? ಏ ಇದು ಇಲ್ಲೇ ಕುಂತೈತಿ ದಂಡ ಇರ್ಲ, ಇಲ್ಲೇ ಮಾಡ್ತಿದ್ದ ಮನೆಗೆ ಹೋಗಿ ಎರಡು ಮೂರು ಬೇರೆ. ಏ ಎಣ ಏನ್ ಮನುಷ್ಯ ಇದೀವ ಮರ, ಮನುಷ್ಯ ನೀನ್ ನೋಡ್ರ ನಗುನ ಬರ್ತ ನನಗ.
ನಗು ಬರ್ತತೆ ನಗು. ರಾತ್ರಿ ಬಂದು ರೊಕ್ಕ ಕೊಡ್ತಂದಿದ್ದಲ್ಲ, ಏ ಯಾರು ರೈತರಲ್ಲೇ ಅವ ನಮ್ಮ ದೋಸ್ತರ ಮನೆಗೆ ಹೋಗಿ ಮಕ್ಕಂದಿ ನಾನು.
ಯಾಕ
ನನ್ನ ಹೆಂಡತಿ ಕರ್ಕೊಂಡಿಲ್ಲ ಮತ್ತೆ ಬಂಗಾರ ತಮ್ಮ ಅಂದಿದ್ದಿಲ್ಲ ಆಕಿ.
ಒಟ್ಟ ಮನೆಗಿಲ್ಲ ನಿನ್ನೆ?
ಇಲ್ಲ ಮಲ್ಯ, ರೊಕ್ಕ ಕೊಟ್ರ ಬಂಗಾರ ತರ್ತಲ್ಲೇ ಕೊಡು ಯಪ್ಪ, ಕರ್ಕೊಂಡಿಲ್ಲ ಆಕಿ 3 ತಿಂಗಳಾತಲೆ ಕರ್ಕಣ ಒಳ್ಳಲೆ ರೊಕ್ಕ ಕೊಡು.
ಇಲ್ಲ ಅಣ್ಣ, ಹೊಲ್ದಾಗ ಕೆಲಸ ಇತ್ತಲ್ಲ, ಒಂದ್ ತಾಸು ಬಗ್ಗೆ ಬಂದ್ರ.
ಏಲೇ ಆ ಪಗ್ಗದ ಮಾತಾಡಬೇಡಲೆ ಅಪ್ಪ, ಬೆಳ್ಳತನ ಅದ ಕನಸು ಬಿದ್ದತೆ. ಏ ಮಲ್ಯ, ನಮ್ ದೋಸ್ತರ ಮನೆಗೆ ಮಕ್ಕಂದಿದ್ದೆಲ್ಲ ಹೋಗಿ ರಾತ್ರಿ ನನ್ನ ಹೆಂಡತಿ ಕರ್ಕೊಳಲ್ಲ, ಅಲ್ಲಿ ಹೋಗಿ ಮಕ್ಕಂದೆ ರಾತ್ರಿ ಬೆಳ್ಳತನ ಬಗ್ಗದ ಕನಸು.
ಹಾ ಹಾ ಹಾ, ತಪ್ಪಿನ ಕೊಡು.
ಎದ್ರು ನೋಡಿದ್ಮೇಲೆ ನಮ್ಮ ದೋಸ್ತರು ಬಗ್ಗಿಸಿ ಬಿಟ್ಟಿನಿ.
ಹಾ, ಹೋಗಿ ನೋಡು.
ಸತ್ಯವನ ಅವನಿಗೆ ಒತ್ತನಿ ಒಂದ ಅವನ ಹೆಂಗೆ ಎಕ್ಕಿದ್ ಮನೆ ಬಂದ್ಬಿಟ್ಟೆ.
ಏನು ನೀನು ಇಲ್ಲಿ ಬರಲ್ತಾನೆ ನಿಂತಿಲ್ಲ ಅನ್ಸುತ್ತಲ್ಲಿ.
ಇಲ್ಲಲೇ ಅಪ್ಪ ಕೊಡಲೇ, ಒಟ್ಟ ರೊಕ್ಕ ಕೊಡಲೇ ಅಪ್ಪ, ಬಂಗಾರ ಕೊಡ್ತ ನನ್ನ ಹೆಂಡತಿಗೆ.
ಅಯ್ಯೋ ನೀನ್ ನೋಡೋದಲ್ಲ ಬಾ, ನಮ್ಮ ಹೊಲ್ದಾಗ ಒಂದ್ ತಾಸು ಕೆಲಸ ಐತಿ, ಬಗ್ಗೇರಿ ಮಗ.
ಏಲೇ ಮತ್ತೆ ತಗೊಳ್ಳೋದ್ರೆ ಮ್ಯಾಟ್ಗಿಟ್ಟು ನಮ್ಗೆ ಮೊದಲು ಬಂಗಾರ ಕೊಡ್ಸಡಪ್ಪ, ರೊಕ್ಕ ಕೊಟ್ಬಿಡು. ಇಲ್ಲ ನೀನು ರೊಕ್ಕ ಕೊಟ್ಟು ಹಾಳಾಗಿ ಹೋಗಿ ಎಲ್ಲಿಗಾರ ನಾವು ತಗೊಂಡು ಹೋಗ್ತೀವಿ.
ಬಾ ಬಾ.
ನಾವು ಮನ್ಯಾಗ ಹೋಗಿಲ್ಲಲ್ಲೇ 3-3 ತಿಂಗಳಾಯ್ತು ಮನ್ಯಾಗ. ಅಂದ್ರ ನೀವು ಆರಾಮ ಹೊಲ್ದಾಗ ಬಗ್ಸ್ಕೊಂತ ಕುಂದ್ರಿ, ಅವ್ ಮನ್ಯಾಗ ಬೇಡ.
ಗೊತ್ತಾತು ಗೊತ್ತಾತು. ಇಲ್ಲ ನಿನ್ ಕಿತ್ಲೆಲ್ಲ ಗೊತ್ತಾಯ್ತಲ್ಲ ಪಾಪ. ಬಾ, ಇಷ್ಟು ಕಷ್ಟ ಐತೆ ಅಂದ್ರೆ 3-4 ತಿಂಗಳು ಏನಿಲ್ಲ, ಸತ್ತು ಹೋಗೈತಿ ಜಲಮ, ತ್ರಾಸ ಆದಂಗ ಆಗತ್ತಲ್ಲ.
ಇಲ್ಲ ಭಾಳ ಇಲ್ಲಿ
ಇಲ್ ಬಾ, ಬಂಗಾರ ಕೊಡಿಸಂದ ಮನಿಗೆ ಹಚ್ಚುತ್ತೀನಿ ಬಾ ನೀನ್ ಇವತ್ತು ಅವನು.
ನಡೀಲಿಯಪ್ಪ.
ಮತ್ ನೋಡಪ್ಪೋ, ಈಗ ಬಂಗಾರ ಕೊಟ್ಟಿ ಅಂದ್ಗಾರಿ ಮನಿಗ್ ಹೋಗಿ ಮತ್ತೆ ರಾತ್ರಿ ಕನಿಷ್ನ ಕಂಡಿದ್ ಬೆಳತನ ಮತ್ತೆ ಅದನ್ನ ಮಾಡಿ ಬೇರೆ.
ಮಲ್ಯ ನೀ ಬಂಗಾರ ಒಂದು ಕೊಡಸಲ್ಲ ಅವನು ತಾಯಿ ನೋಡೋದು ಸುದ್ದಿ.